ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ಆಚರಣೆ ಮಾಡ್ತಾಯಿಲ್ಲ. ನಾವು ಬಚ್ಚೇಗೌಡರು ಹುಟ್ಟಿದಬ್ಬ ನೋಡಿದ್ರಿ, ನಮ್ಮ ಶರತ್ ಬಚ್ಚೇಗೌಡರು ಬಂದಮೇಲೆ ಎರಡು ಹುಟ್ಟಿದಬ್ಬ ನೋಡಿದ್ರಿ. ಈಗೇನಾಗಿದೆ ಅಂತಂದರೆ ಡೇಟ್ ಬರೋಷ್ಟೊತ್ತಿಗೆ ಮೊಬೈಲಲ್ಲಿ ನಮ್ಮ ಗ್ರಾಮಸ್ಥರು ಇಲ್ಲ, ನೀವು ಇಲ್ಲಿಂದ ಬಚ್ಚೇಗೌಡರ ಆಶೀರ್ವಾದದಿಂದ ಅಲ್ಲಿ ಗಂಟ ಬೆಳೆದಿದ್ರಿ ಶರತ್ ಬಚ್ಚೇಗೌಡ್ರಿಗೆ, ನಮ್ಮ ಗ್ರಾಮಸ್ಥರು ಇವತ್ತು ಬರಲೇಬೇಕು ಅಂತ ಒಂದು ತೀರ್ಮಾನ ಮಾಡಿದ್ರು. ಇಲ್ಲ ಬೇಡ, ಹಿಂದಿನಿಂದ ಮಾಡಿರಲ್ಲ, ದೊಡ್ಡವ್ರಿಗೆ ಮಾಡ್ತಾಯಿದ್ರಿ, ಅವ್ರ ಜೊತೇಲಿರೋಣ ಅಂತ ಅನ್ನೋದನ್ನು ಇಲ್ಲ ಇವತ್ತು ನಾವು ಇಟ್ಕೊಂಬಿಟ್ಟಿದ್ದೀರಿ ಅಂತ ಅವರು ಏನು ಮನಸ್ಪೂರ್ವಕವಾಗಿ ಇವತ್ತು ನಮ್ಮ ಏನು ಗ್ರಾಮಸ್ಥರು ಒಂದು ಸಾವಿರದ ಐನೂರು ಜನ ಇರೋಂಥ ಕುಟುಂಬಗಳು ಇವತ್ತು ಅವ್ರ ಪಾಡ್ಕೆ ಅವರೇ ಹೆಣ್ಣು ಮಕ್ಳಿಗೆ ಒಂದು ಸೀರೆ ಕೊಡೋದಿರ್ಬೋದು, ಒಂದು ತಿಂಡಿ ಕೊಡೋದಿರ್ಬೋದು, ಒಂದು ಬೆಡ್ಶೀಟ್ ಕೊಡೋವಂಥದ್ದು ಕಾರ್ಯಕ್ರಮದಲ್ಲಿ ಇಲ್ಲ ಇವತ್ತು ದೊಡ್ಡ ಪ್ರೋಗ್ರಾಮ್ ಇಟ್ಕೊಂಬಿಟ್ಟಿದ್ರಿ, ಗ್ರಾಮಕ್ಕೆ ಮಾತ್ರ ಇಟ್ಕೊಂಡಿದ್ರಿ, ನಾವು ತಾಲೂಕು ಹೋಬ್ಳಿ ಇಟ್ಕೊಂಡಿಲ್ಲ, ನಮ್ಮ ಪಕ್ಕದ ಪಂಚಾಯಿತಿ ಮಟ್ಟಕ್ಕೆ ಒಂದು ನಾಲ್ಕು ನಾಲ್ಕು ಜನ ಕರೆದು ನೀವು ಒಂದು ಆಚರಣೆ ಮಾಡ್ತಾಯಿದ್ರಿ, ಅದರಿಂದ ನೀವು ಬಂದು ಭಾಗವಹಿಸಿ ಅಂತಂದರು. ಇವತ್ತು ನಮ್ಮ ಗ್ರಾಮದಲ್ಲಿ ನೋಡಿದ್ರೆ ಒಂದು ಹಬ್ಬದ ವಾತಾವರಣ ಥರ ಲೈಟೆಲ್ಲ ವಿಜೃಂಭಣೆಯಾಗಿ ಬಿಟ್ಟು ಇವತ್ತು ನಮ್ಮನ್ನು ಕೇಕ್ ಕಟ್ ಮಾಡಿಸಿ, ಅದ್ರ ಜೊತೆಯಲ್ಲಿ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾವು ಒಂದು ಹದಿನೈದು ವರ್ಷದಿಂದ ತೊಡಗಿಸ್ಕೊಂಡಾಗ, ಜೊತೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದಾಗ, ಅಧ್ಯಕ್ಷರಾಗಿ, ಜಿಲ್ಲಾ ಪಂಚಾಯಿತಿ ಆದಾಗ ನಮ್ಮ ರೇಷ್ಮೆ ಬೆಳೆಗಾರರ ಸಹಕಾರ ಸಂಘದಲ್ಲಿ ನಾವು ಬಚ್ಚೇಗೌಡರ ಆಶೀರ್ವಾದದಿಂದ ಈಗೇನೋ ಅವರು ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಶುಭ ಕೋರಿ, ಇವತ್ತು ನಮ್ಮ ಶಾಸಕರು ಶುಭ ಕೋರಿ, ನಾವು ಈ ಗ್ರಾಮದಲ್ಲಿ ನಮ್ಮ ಇಡೀ ನಮ್ಮ ಸಾವಿರದ ಐನೂರು ಕುಟುಂಬ ಇರೋಂಥ ಸಾವಿರ ಕುಟುಂಬ ಇರೋಂಥ ಗ್ರಾಮಸ್ಥರು ಬಂದು ಇವತ್ತು ನಮ್ಮನ್ನು ಹುಟ್ಟುಹಬ್ಬ ಆಚರಣೆ ಮಾಡಿ ಇದು ಮಾಡಿದ್ದಾರೆ. ನಾವು ನಮ್ಮ ಊರಿನ ಗ್ರಾಮಸ್ಥರಿಗೂ ಶುಭ ಕೋರಿ ನಮ್ಮ ಹುಟ್ಟಿದಬ್ಬಕ್ಕೆ ಅವರು ಶುಭ ನಮ್ಮನ್ನು ಕೋರಿದ್ದಾರೆ. ನಾವು ಅವ್ರಿಗೆ ನೂರು ಬಾರಿ ಅಭ ಅಭಿನಂದನೆಯನ್ನು ಸಲ್ಲಿಸಿ ಆ ಕಾರ್ಯಕ್ರಮನ ಇವತ್ತು ಲಾಸ್ಟ್ ಮುಕ್ತಾಯ ಮಾಡಿದ್ರಿ ಅಷ್ಟೇ.
ಸರ್, ಈಗ ನೀವು ಗ್ರಾಮ ಪಂಚಾಯತಿ ಸದಸ್ಯರಾಗಿ, ಜಿಲ್ಲಾ ಪಂಚಾಯತಿಯಾಗಿ, ಈಗ ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀರಾ. ಈ ನಡುವೆ ಯಾರ್ಯಾರು ನೆನೆಸ್ಕೊಂತೀರಾ ಸರ್ ನೀವು ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ?
ನಾವು ಏನು ಕುಟುಂಬ, ನಮ್ಮ ಬೆಳಗಿನಹಳ್ಳಿ ಕುಟುಂಬನೇ ಇವತ್ತು ಹಾಲು ಉತ್ಪಾದಕರ ಸಹಕಾರ ಸಂಘ ಆದಾಗ ಗ್ರಾಮಸ್ಥರು, ಸಹಕಾರ ಸಂಘದಲ್ಲಿ ಆದಾಗ ಬಚ್ಚೇಗೌಡರೇ ಕಾರ್ಮಿಕ ಮಂತ್ರಿ ಆಗಿದ್ದಾಗ ಗುರುತಿಸಿ, ಇಲ್ಲ ನೀನು ಈ ಭಾಗದಲ್ಲಿ ಬಂದು ರೇಷ್ಮೆ ಬೆಳೆಗಾರ ಸಹಕಾರ ಸಂಘದಲ್ಲಿ ತೊಡಗಿಸ್ಕೊಬೇಕು ಅಂದಾಗ ಮೊದಲನೇ ಬಾರಿನೇ ಅವಕಾಶ ಮಾಡಿಕೊಟ್ರು. ಅದು ಉನ್ನತ ಮಟ್ಟ ಬಚ್ಚೇಗೌಡರು ಯಾವಾಗ ಕೊಟ್ಟರು ನಮ್ಗೆ ಉನ್ನತ ಮಟ್ಟವಾಗಿ ನಾವು ಬೆಳೆಸ್ಕೊಂಡು ಹೋಗೋಂಥ ರೀತಿ ಇವತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದೂವರೆ ಕೋಟಿ ಲಾಭ ತಂದು ಏನು ನಮ್ಮ ಸಹಕಾರ ರೈತರ ಕೃಷಿ ಚಟುವಟಿಕೆಗಳಿರ್ಬೋದು, ಅವ್ರ ಕಷ್ಟ ಸುಖಗಳಾಗಂಥ ಚಿನ್ನಾಭರಣ ಸಾಲ ಇರ್ಬೋದು, ಮಾರ್ಟ್ಗೇಜ್ ಲೋನ್ ಇರ್ಬೋದು, ಇವತ್ತು ನೈಂಟಿ ಏಯ್ಟ್ ಪರ್ಸೆಂಟ್ ಅಂದರೆ ನಮ್ಮ ರಾಜ್ಯ ಇದು ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನಮಗೆ ನಾಲ್ಕು ತಾಲೂಕಲ್ಲಿ ನನಗೆ ನಾನು ಡಿ ಸಿ ಸಿ ಬ್ಯಾಂಕ್ ಉಪಾಧ್ಯಕ್ಷರಾಗಿ ಅದರಲ್ಲಿ ಇದ್ದಾಗೂ ಇವತ್ತು ನಮ್ಮದೇ ಒಂದು ನಮ್ಮದು ಇವತ್ತು ಉನ್ನತ ಮಟ್ಟದಾಗಿದೆ ಅಂತ ಎ ಗ್ರೇಡ್ ಅಂತ ಅಪೆಕ್ಸ್ ಬ್ಯಾಂಕಿನ ಒಂದು ಪ್ರಶಸ್ತಿನೂ ಕೊಟ್ಟಿದ್ದಾರೆ. ನಾವು ಇದಕ್ಕೆಲ್ಲ ಕಾರಣ ಏನಂತಂದರೆ ರಾಜಕಾರಣಿಯಾಗಿ ಬಚ್ಚೇಗೌಡರ ಅನುಗುಣವಾಗಿ ಅವ್ರು ಹೇಳೋರು ಭಾಳ ಇದರಲ್ಲಿ ಸದೃಢವಾಗಿ ನಾವು ಏನು ಬೆಂಗಳೂರು ಗ್ರಾಮಾಂತರದಲ್ಲಿ ಜಿಲ್ಲಾ ಪಂಚಾಯತಿ ಸದಸ್ಯರಾಗಬೇಕಾದ್ರೂ ಬಚ್ಚೇಗೌಡರ ಕಾರಣ. ಇಲ್ಲ ಈ ಭಾಗದಲ್ಲಿ ನಿಂತ್ಕ ಜಿಲ್ಲಾ ಪಂಚಾಯತಿ ಕೆಲಸನೂ ಮಾಡಿ ಅಂತಂದರು. ಜೊತೆಯಲ್ಲಿ ರೇಷ್ಮೆ ಬೆಳೆಗಾರ ಸಹಕಾರ ಪಾರ್ಟಿನೂ ಅದೇ, ಅದ್ರ ಜೊತೆಯಲ್ಲಿ ಡಿ ಸಿ ಸಿ ಬ್ಯಾಂಕು ಅದೇ, ಅದ್ರ ಜೊತೆಯಲ್ಲಿ ಗ್ರಾಮ ಪಂಚಾಯತಿನೂ ಅದೇ. ಎಲ್ಲ ಆಶೀರ್ವಾದ ನಮ್ಮ ಗ್ರಾಮಸ್ಥರು ಆಯ್ಕೆ ಮಾಡಿ ಕಳಿಸೋರು. ಅದ್ರ ಜೊತೆಯಲ್ಲಿ ಬಚ್ಚೇಗೌಡರು ಮತ್ತು ಅವ್ರ ಮಗ ಈಗ ಬಂದು ಎರಡು ಬಾರಿ ಶಾಸಕರಾಗಿ ಅವ್ರ ಜೊತೆಯಲ್ಲೂ ಒಬ್ಬರು ಲೀಡರಾಗಿ ನಾವು ನಾಯಕರಾಗಿ ಕೆಲಸ ಮಾಡ್ಕೊಂಡು ಅವ್ರು ಹೇಳಿದ್ರನ್ನ ನಮ್ಮ ರೈತರಿಗೆ ಬರೋಂಥ ಪರವಾಗಿರೋಂಥ ಸಹಕಾರಿ ಕೆಲಸ, ಸರ್ಕಾರಿನಿಂದ ಬರೋಂಥ ನಮ್ಮ ಶಾಸಕರು ಕೊಟ್ಟಿರೋದು. ಅದ್ರ ಜೊತೆಯಲ್ಲಿ ನಾವು ಏನು ಕೊಳ್ಳೂರು ಗ್ರಾಮದಿಂದ ನಾವು ಇವತ್ತು ನಮ್ಮ ಕಸ್ಬಾ ಗ್ರಾಮ, ಅದು ಕಡೆ ಲಕ್ಕಂಡಳ್ಳಿ ಗ್ರಾಮ ಗಂಟ ಎಲ್ಲ ಕೆಲಸ ಮಾಡ್ಕೊಂಡು ಅವ್ರ ಜೊತೆಯಲ್ಲಿ ಹೋಗ್ತಾ ಇರೋಂಥ ಕೆಲಸ ಮಾಡ್ತಾಯಿದ್ದೀವಿ.
ಸರ್, ಈಗ ನಾಲ್ಕನೇ ಬಾರಿಗೆ ನೀವು ಅಧ್ಯಕ್ಷರಾಗಿದ್ದೀರಾ, ಶಾಶ್ವತವಾದ ಯೋಜನೆಗಳು ಏನು ಮಾಡಬೇಕು ಅಂದ್ಕೊಂಡಿದ್ದೀರಾ ಸರ್?
ಶಾಶ್ವತವಾಗಿ ನಾಲ್ಕನೇ ಬಾರಿ ಅಂತಂದರೆ ಇವತ್ತು ಏನು ನಮ್ಮ ಸಹಕಾರಿ ಬ್ಯಾಂಕು ಉನ್ನತ ಮಟ್ಟ ಹೋದಾಗ ಯಾವುದೋ ಹಣ ದುರುಪಯೋಗ ಆಗದಿದ್ದಾಗ ನಮ್ಮ ಚಿನ್ನ ಇಟ್ಟು ಏನು ಇವತ್ತು ಸೇಟುಗಳು ಬಂದು ಸುಮಾರು ಲೂಟಿ ಹೊಡ್ಕೊಂಡು ಹೋಗ್ತಾಯಿದ್ರು ಒಂದು ಮೂವತ್ತು ವರ್ಷದಿಂದ. ನಾವೆಲ್ಲ ಇವತ್ತು ಎಂಬತ್ತೈದು ಪೈಸೆ ಪ್ರಕಾರವಾಗಿ ಅವ್ರಿಗೆ ಒಂದು ವರ್ಷದಲ್ಲಿ ರಿನ್ಯೂವಲ್ ಮುತ್ತೂಟ ಫೈನಾನ್ಸು ಅವ್ರ ಚಿನ್ನ ಯಾವ್ದು ಇಟ್ಕೊಂಡ್ರೆ ಮುತ್ತೂಟ ಫೈನಾನ್ಸ್ ಇರ್ಬೋದು, ಪ್ರೈವೇಟಲ್ಲಿ ಇಟ್ಕೊಂಡ್ರೆ ಪಾಪ ಯಾರು ರೈತರು ಮನೆಗೆ ತಗೊಂಬರ್ತಾಯಿಲ್ಲ. ಇವತ್ತು ಒಂದು ವರ್ಷ ಆಗ್ಬೋದು, ಎರಡು ವರ್ಷ, ಇವತ್ತು ಮತ್ತೆ ಆ ಹೆಣ್ಮಕ್ಳು ಹಾಕ್ಕೊಳ್ಳೋಂಥ ಮಟ್ಟಕ್ಕೆ ನಾವು ಆ ಸಹಕಾರ ಸಂಘದಲ್ಲಿ ನಮ್ಮನ್ನು ನಂಬಿ ಆ ಠೇವಣಿ ಇಟ್ಟಿರೋದಕ್ಕೂ ನಾವು ಆ ರೈತ್ರಕ್ಕೆ ಇವತ್ತು ಯಾರೇ ಬರಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಿರಂತರವಾಗಿ ಸಾಯಂಕಾಲ ಏಳು ಗಂಟೆವರೆಗೂ ಚಿನ್ನ ಕೊಡೋಂಥದ್ದು. ಇವತ್ತು ಒಂದು ಲಕ್ಷ ರೂಪಾಯಿ ಅವ್ರೇನು ಕೃಷಿ ಚಟುವಟಿಕೆಗಳಿಗೆ ಎರಡು ಲಕ್ಷ ರೂಪಾಯಿ ಲೋನು ಒಂದು ಲಕ್ಷ ರೂಪಾಯಿ ತಗೊಂಡಿರ್ತಾರೋ ತಕ್ಷಣ ಮೂರು ಪರ್ಸೆಂಟೇಜ್ ಕಟ್ತಾ ಇದ್ದಿದ್ದು ನಾವು ಸಹ ಕಟ್ಟಿ ಎಲ್ಲ ಇವತ್ತು ಬೋರ್ವೆಲ್ಲು ಸಾವಿರದ ಇನ್ನೂರು ಅಡಿ ರೈತರಿಗೆ ಕಷ್ಟ ಆದಾಗ ಅದನ್ನು ಎಂಬತ್ತೈದು ಪೈಸೆ ಪ್ರಕಾರವಾಗಿ ಲೋನ್ ಕೊಟ್ಟಂಥದ್ದು. ಅದ್ರ ಜೊತೆಯಲ್ಲಿ ಬಂದಂಥದ್ದನ್ನು ಸುಮಾರು ಅರವತ್ತರಿಂದ ಎಪ್ಪತ್ತು ಕೋಟಿ ನಾವು ರೈತರಿಗೆ ಮಾರ್ಟ್ಗೇಜ್ ಲೋನ್ ಕೊಟ್ಟಂಥದ್ದು. ಇವತ್ತು ನಮ್ಮ ಭಾಗದಲ್ಲಿ ಡಿ ಸಿ ಸಿ ಬ್ಯಾಂಕ್ ಬಚ್ಚೇಗೌಡರು ನಾವು ಅಲ್ಲಿ ಕಳಿಸಿದಾಗ ಸುಮಾರು ಐ ಒಂಬತ್ತು ಬ್ರ್ಯಾಂಚಿಂದ ಹನ್ನೆರಡು ಕೋಟಿ ಇದ್ದಂಥದ್ದು ಇವತ್ತು ಮೂವತ್ತೆರಡು ಕೋಟಿ ಜೀರೋ ಪರ್ಸೆಂಟ್ ತಂದಂಥ ಕೆಲಸನೂ ಮಾಡಿದ್ದೀರಿ. ನಮ್ಗೆ ನಾವು ಯಾವುದೇ ಒಂದು ಕ್ಷೇತ್ರದಾಗ ಹೋಗಿದ್ದಾಗ ಪಂಚಾಯತಿನಾಗೂ ನಾವು ಎಲ್ಲಿನೂ ಬೆಳ್ಳು ತೋರಿಸ್ಕೊಂಡಿರೋಂಥ ಬಚ್ಚೇಗೌಡರು ಅಂತಂದರೆ ಒಂದು ನ್ಯಾರ. ಇವತ್ತು ನಾವು ಅದೇ ರೀತಿಯಲ್ಲಿ ಮಾಗಡಿಯಲ್ಲಿ ಜಿ ಟಿ ದೇವೇಗೌಡರು ಬಂದಾಗ ಹೇಳ್ತಾರೆ ಶಿಸ್ತು ಬಂದು ಅಂತ. ನಾವು ಹೊಸಕೋಟೆಯಲ್ಲೂ ಅವ್ರ ಜೊತೆಯಲ್ಲಿ ಶಿಸ್ತುಬದ್ಧವಾಗಿ ಕೆಲಸ ಮಾಡಿದಂಥದ್ದು. ಇವತ್ತು ಮಗನೂ ಇವತ್ತು ಯು ಎಸ್ ಎನಲ್ಲಿ ಪಿ ಎಚ್ ಡಿ ಮಾಡ್ಕೊಂಬಂದು ನಮ್ಮ ತಾಲೂಕಲ್ಲಿ ಭಾಳ ಉನ್ನತವಾಗಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಜೊತೆಯಲ್ಲಿನೂ ನಾವು ಸೇರ್ಕೊಂಡು ಅವ್ರಿಗೆ ಭುಜಕ್ಕೆ ಭುಜ ಬಲಕ್ಕೆ ಬಲ ಕೊಟ್ಟು ನಮ್ಮ ಗ್ರಾಮ ಆಗ್ಬೋದು, ನಮ್ಮ ಇಡೀ ಇನ್ನೂರ ತೊಂಬತ್ತು ಗ್ರಾಮದಲ್ಲಿ ಅವ್ರ ಸೇವೆ ಜೊತೆಯಲ್ಲಿ ನಿರಂತರವಾಗಿ ನಡೀಲಿ. ಅವರು ಇವತ್ತೆಲ್ಲರೂ ಶುಭ ಕೋರಿದ್ದಾರೆ. ನಮ್ಮ ಗ್ರಾಮಸ್ಥರಿಗೂ ಎಲ್ಲನೂ ಶುಭ ಕೋರಿ ಇವತ್ತೆಲ್ಲ ಇಲ್ಲಿ ಬಂದು ವಿಜೃಂಭಣೆ ಮಾಡಿರೋದಕ್ಕೂ ಮತ್ತು ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಮ್ಮ ತಂದೆಯವರು ಕೆಲಸ ಮಾಡಿದಂಥದ್ದು, ಅದ್ರ ಜೊತೆಯಲ್ಲಿ ಮಾರಪ್ಪ ಮತ್ತು ಮುನ್ನಾಯಣ್ಣಪ್ಪ ಅವರೆಲ್ಲ ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಕೆಲಸ ಮಾಡಿದಂಥದ್ದು, ಜೊತೆಯಲ್ಲಿ ಗ್ರಾಮ ಪಂಚಾಯತಿನ ಕೆಲಸ ಮಾಡಿದಂಥ, ಜಿಲ್ಲಾ ಪಂಚಾಯತಿ ಕೆಲಸ ಮಾಡಿದಂಥ, ಯಾವುದ್ರಲ್ಲಿನೂ ನಾವು ಎಲ್ಲಿನೂ ಒಂದು ನಿರಂತರವಾಗಿ ಕೆಲಸ ಮಾಡಿದಾಗ ಜನಗಳಿಂದ ಆಯ್ಕೆಯಾಗಿ ಜನಗಳಿಂದ ಸಹಕಾರಿ ಚಳುವಳಿ ಒಳಗಡೆ ಕೆಲಸ ಮಾಡಿದಾಗ ಭಾಳ ಸದೃಢ ಕೆಲಸ ಮಾಡ್ಕೊಂಬಂದಂತು. ಭಯದಿಂದ ಬಚ್ಚೇಗೌಡರ ಕುಟುಂಬ ಅಂದರೆ ನಾವೆಲ್ಲ ಒಂದು ಭಯ. ನಮ್ಮ ತಂದೆ ತಾಯಿ ಹೆಂಗೆ ಭಯ ಇರ್ತದೋ ಅವ್ರ ಕುಟುಂಬಕ್ಕೂ ನಾವು ಭಯದಿಂದ ಕೆಲಸ ಮಾಡ್ಕೊಂಡು ಅವ್ರ ಜೊತೇಲಿ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ.
ಈ ದಿನ ಪೂಜೇನ ಅಗ್ರಹಾರ ಗ್ರಾಮಕ್ಕೆ ನಮ್ಮ B D C C bank ಉಪಾಧ್ಯಕ್ಷರು, ಸಹಕಾರಿ ಸಂಘದಲ್ಲಿ ಸಹಕಾರಿ ಸಂಸ್ಥೆಗಳಲ್ಲಿ ಸುಮಾರು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಸೇವೆ ಮಾಡಿದಂಥ ಕೃಷ್ಣಮೂರ್ತಿ ಅವರ ಹುಟ್ಟುಹಬ್ಬದ ಒಂದು ಈ ಸಮಾರಂಭಕ್ಕೆ ನಾವು ಆಗಮಿಸಿದ್ರಿ. ಅವ್ರಿಗೆ ಶುಭ ಕೋರಿದ್ರಿ. ಅವರ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಇನ್ನಷ್ಟು ಜನಸೇವೆ ಮಾಡೋ ಒಂದು ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಅವರು ಅಧ್ಯಕ್ಷರಾಗಿ ನಾಲ್ಕನೇ ಬಾರಿ ಒಂದು ಪ್ರತಿಷ್ಠಿತವಾದ ಕಸಬಾ ಒಂದು ಸೊಸೈಟಿಯಲ್ಲಿ ನಾಲ್ಕನೇ ಬಾರಿ ಇದೊಂದು ದಾಖಲೆ. ಅದು ಈ ತಾಲೂಕಿಗೆ ಗೊತ್ತಿರೋದೆ. ಇಡೀ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಮ್ಮ ಕಸಬಾ ಸೊಸೈಟಿ ಅಂದರೆ ಒಂದೇನೋ ವಿಶೇಷ, ಅಷ್ಟು ಹೆಸರು ಮಾಡಿದೆ. ಒಂದು ವಸೂಲಿಯಲ್ಲಿರ್ಬೋದು, ಹಣದ ವಹಿವಾಟಿರ್ಬೋದು, ರೈತರ ಸೇವೆ ಇರ್ಬೋದು, ಅದನ್ನು ನಿರಂತರವಾಗಿ ಮಾಡ್ಕೊಂಡು ಬಂದವ್ರೆ. ಇವರಿಗೆ ಸರ್ಕಾರ ಗ ಒಂದು ಇವ್ರನ್ನ ಗುರುತಿಸಿ ಸಹಕಾರ ರತ್ನ ಪ್ರಶಸ್ತಿ ಕೂಡ ಇವರಿಗೆ ಸಂದಿದೆ. B D C C bank ಉಪಾಧ್ಯಕ್ಷರು ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ, ಭಗವಂತ ಇನ್ನಷ್ಟು ಶಕ್ತಿ ಕೊಡಲಿ ಇವರಿಗೆ, ಬಡವರ ಸೇವೆ ಮಾಡೋ ಒಂದು ಶಕ್ತಿಯನ್ನು ಕೊಡಲಿ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಅವ್ರಿಗೆ ಶುಭ ಹಾರೈಸ್ತೀನಿ.